ದಪ್ಪ ಕಲ್ಲು ಐತಿ, ಅದ್ರೊಳಗೆ ಸುಲಭವಾಗಿ ನೀರು ಬುಳು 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 ಅಂತ ಹೇಳ್ಕಿರಂದ ಪಾಸ್ ಆಗಿ ಹೋಗ್ತದೆ.
ನಿಮ್ಮ ಸುಮ್ಕೊಂಡ್ರು
ಅದ್ರ ನಂತರ ಅದಕ್ಕಿಂತಲೂ ಚಿಕ್ಕದಾದ ಕಲ್ಲುಗಳದಾವು, ಹೌದಾ? ಆಮೇಲೆ ತ- ಅದರ ನಂತರ ಉಸುಕೈತಿ, ಅದಕ್ಕಿಂತ ಸಣ್ಣ ಬರ್ತೈತಿ.
ಸರಿ ಯಾಕೋ
ಅದರ ನಂತರ ಹತ್ತಿ ಎಳೆ ಐತಿ. ಭೂಮಿ ಒಳಗೆ ಹತ್ತಿ ಎಳೆ ಎಲ್ಲಿ ಬರ್ತೈತಿ ಕೇಳ್ದ. ಬಟ್ ಈ ಭೂಮಿ ಒಳಗೆ ಹತ್ತಿ ಎಳೆ ಇರಂಗಿಲ್ಲ, ಆದ್ರ ಭಾಳ ಆಳದವರೆಗೂ ಈ ಪದರಗಳು ಇರ್ತಾವ. ಆ ಎಲ್ಲಾ ಪದರಗಳು ಹಾದು ಹೋದಾಗ ಆಟೋಮೆಟಿಕಲಿ ಅದು ಶುದ್ಧ ಆಗ್ತೈತಿ ನೀರ.
ಚೇನು ಸರ್ ಮತ್ತೆ ತೋರ್ಸ ನಡ್ ದೂರ
ಇಲ್ಲಿ ಅಷ್ಟು ಪದರಗಳನ್ನ ನಾವು ಮಾಡೋಕ್ಕಾಗಲ್ಲ.
ಯಪ್ಪ
ಒಂದು ಡೆಮೋ ಒಟ್ಟ ತೊಗೊಂಡಿದ್ದೀವಿ. ಹಂಗಾಗಿ ಹತ್ತಿ ಹಳ್ಳಿ ಒಳಗೆ ಹೂ ನೀ ಅದು ಇಲ್ಲಿ ನೋಡ್ರಿ, ಇದ್ರೊಳಗೆ ಇದ್ರೊಳಗೆ ಏನಿರ್ತೈತಿ, ದಮ್ಮ ದಮ್ಮ ರಾ- ರಾಡಿ ಆಗಿರ್ಬೋದು, ಸಣ್ಣದ ಎಲ್ಲ ಎಲ್ಲ ಮಿಕ್ಸ್ ಆಗಿರ್ತೈತಿ, ಹೌದಾ? ಇದ್ರೊಳಗೆ ಹಾಕಿದಾಗ ಸಣ್ಣದೆಲ್ಲ ಪಾಸಾಗಿ ಹೋಗ್ತೈತೆ. ಹಾಂ, ಸಣ್ಣ ಮಣ್ಣು ಇದೆಲ್ಲ ಪಾಸಾಗಿ ಹೋಗ್ತೈತೆ. ಬಟ್ ಇದು ಇಂಥದ್ದು ಇದೆಲ್ಲ ಇದ್ರೊಳಗೆ ಸಿಕ್ಕೊಂಡ್ಬಿಡ್ತೈತಿ. ಇದಕ್ಕಿಂತ ಸಣ್ಣ ಇರತಕ್ಕಂಥದ್ದು ಇದ್ರೊಳಗೆ ಪಾಸ್ ಆಗಿ ಬರ್ತೈತಿ, ಅದು ಇದ್ರಾಗ ಸಿಕ್ಕೋತೈತಿ. ಇದಕ್ಕಿಂತ ಸಣ್ಣ ಇರೋ ಪಾಸ್ ಆಗಿ ಬರ್ತೈತಿ, ಅದು ಇದ್ರಾಗ ಸಿಕ್ಕೋತೈತಿ. ಇನ್ನು ಈ ನೀರು ಈ ಉಸುಕಿನಾಗೂ ಪಾಸ್ ಆಗಿ ಬರ್ತೈತಿ, ಹತ್ತಿ ಹಳ್ಳಿ ಒಳಗೆ ಪೂರ ಫಿಲ್ಟರ್ ಆಗಿ, ಅಂದ್ರೆ ಅದು ಇದು ಇದ್ರೊಳಗೆ ಇರ್ತಕ್ಕಂಥ ಸಣ್ಣ ಸೂಕ್ಷ್ಮ ಕಣಗಳು ಈ ಹತ್ತಿ ಹಳ್ಳಿ ಒಳಗೆ ಸಿಕ್ಕೊಂಡ ಕೆಳಗೆ ಶುದ್ಧವಾದ ನೀರು ಬಂದು ಬಿಡ್ತೈತಿ, ಹೌದಾ?
ಹೊಲಸ ಆಗೈತ್ರಿ.
ಭೂಮಿ ಒಳಗೂ ಕೂಡ ಹಿಂಗೆ ನೀರು ಫಿಲ್ಟರ್ ಹಾಕಿರ್ತೈತಿ. ಹಾಂ, ಹತ್ತಿ ಹಳ್ಳಿನ ನಾವು ಏನ ನಮ್ಮ ಪ್ರಾಕ್ಟಿಕಲ್ ಇದೆ, ಈಸಿ ಆಗಲಿ ಅಂತ ಹೇಳ್ಕೊಂಡ್ ಹತ್ತಿ ಹಳ್ಳಿ ಹಾಕೈತಿ ಅಷ್ಟ, ಹೌದಾ? ಇದನ್ನ ಶರತ್ ಕಲ್ಯಾಣಿ ಮಾಡ್ಯಾನ. ಹಾಂ, ಅವಂದು ಎಲ್ಲರಿಗೂ ಚಪ್ಪಾಳೆ ಹೇಳ್ರಿ. ಯಾಕೆ ನಾ ನಾ ಏನು ಹೇಳೇ ಇಲ್ಲ ಅವಾಗ, ಅವನ ಮಾಡ್ಕೊಂಬಂದ, ನಿನ್ನೆ ಮಾಡ್ಕೊಂಬಂದಿದ್ದ.
ಫಿಲ್ಟರ್ ನೀರಿಂದ್ರ ಮಾಡ್ಬೇಕಲ್ಲಪ್ಪ, ನೀರ್ ತರ್ಸ್ ಬರ್ತಿತ್ತು.
ಅದು ಹತ್ತಿ ಹಳ್ಳಿ ಇರಲಿಲ್ಲ, ಸ್ವಲ್ಪ ಸರಿಯಾಗಿ ಆಗವಲ್ದಾಗಿತ್ತು. ಇವತ್ತೆಲ್ಲ ಕಲ್ಲುಗಳನ್ನ ನಾವು ಹೇಳ್ತನ ತಂದಿದ್ನಿ, ನಾ ಏನು ಹೇಳಲಿಲ್ಲ, ಹೇಳಕ್ ಆಗಲಿಲ್ಲ, ತಾನ ಎಲ್ಲ ಮಾಡ್ಕೊಂಬಂದಾನ. ಅದಕ್ಕೆ ಭಾಳ ಒಳ್ಳೆಯದ ಇದು ಪ- ಪ್ರಯೋಗ ಐತಿದ. ಈಗ ನೋಡ್ರಿ,
ಅವನೋಟ್ ತೋರ್ಸು, ಅವನೋಟ್ ತೋರ್ಸು.
ಈಗ ಇದೆಲ್ಲ ಮಿಕ್ಸ್ ಆಯ್ತು. ಇದನ್ನ ನಾವು ಇಲ್ಲಿ ಹಾಕಿದೀವಿ ಅಂತಂದ್ರೆ ಇಲ್ಲಿ ಇನ್ನೊಂದು ಗ್ಲಾಸ್ ತಗೋರಿ, ಒಂದು ಗ್ಲಾಸ್ ತಗೋರಿ.
ಎಲ್ಲ ತೋರು ತೋರ್.
ಶಾಂತ.
ಸರಿ, ಮತ್ತೆ ಇಲ್ಲೇ ಫಿಲ್ಟರ್ ಮಾಡ್ತಾರಲ್ಲ ಅದ.
ಅದು ಮಷಿನ್ ಮೇಲೆ ಆ ಫಿಲ್ಟರ್ ಬೇರೆ, ಯಾಕಂದ್ರೆ
ಇಲ್ರಿ, ಮತ್ತೆ ಈಗ ಇಂಥ ಬಾಟ್ಲಿ ಒಳಗೆ ಇದ್ಲೇ ಯಾಕೆ ಮಾಡ್ತಾರಲ್ಲ? ಸರಿ, ಈ ಕಡೆ ತೋರ್ಸ್ ತೋರ್ಸ.
ಹಾಂ, ಈಗ ನೋಡ್ರಿ, ಇದ್ರೊಳಗೆ ಶುದ್ಧವಾದ ನೀರು ಬರ್ತೈತಿ. ಇದೆಲ್ಲ ಕೂಡ ಯಾವ ರೀತಿಯಾಗಿ ಫಿಲ್ಟರ್ ಆಗ್ತೈತಿ ಅಂತ ಹೇಳ್ತೀರಿ ನೋಡ್ರಿ.
ಹ್ಮ್ ಅಲ್ಲಿ ತೋರಿಸ್ಬ.
ಹಾಂ, ನೋಡ್ರಿ, ಇದಕ್ಕಿಂತಲೂ ಇಲ್ಲಿ ನೀರು ತಿ- ಇಲ್ಲಿ ತಿಳಿ ಬರಾಕತೈತಿ, ಇದಕ್ಕಿಂತಲೂ ಇಲ್ಲಿ ರಾಡೈತಿ, ಇಲ್ಲಿ ತಿಳಿ ಬರತೈತಿ. ಇನ್ನು ಅದಕ್ಕಿಂತ ತಿಳಿ ಐತಿ ನೀರ, ಇನ್ನು ಇಲ್ಲಿ ಬರ್ತೈತಿ.
ಏನು ಮತ್ತೆ ಅಲ್ಲಿ
ಇದಕ್ಕಿಂತಲೂ ಶುದ್ಧ. ಇಲ್ಲಿದಕ್ಕೆ ಇಲ್ಲಿದಕ್ಕೆ ಹೋಲಿಕೆ ಮಾಡಿ ನೋಡ್ರಿ ಬೇಕಾರ.
ದಾದಾ ನಮ್ಮ ತೋರಿಸ್ರು ನಾವು ಕೈ
ಬೀಳ್ತೈತಿ ಬೀಳ್ತೈತಿ.
ಏನ್ ಹಿಡ್ದೈತ್ರಿ ಬರ್ತಾವ.
ಅದು ನೀವು ಎಲ್ಲರೂ ಭಾಳ ಇದು ಮಾಡಿ.
ಹ್ಮ್ ಬತ್ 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 ಬತ್.
ಬಂದ್ ಬಂದ್ರು ಸಣ್ಣ ಬರೈತಿ.
ಹಾಂ, ಸಣ್ಣಗೆ ಬೀಳಾಯ್ತಿದ್ದು ಈಗ ಏನ ಸಣ್ಣ
ಹಳ ಗಿಳ ಶಿಕ್ಷಣ ಅದ್ರಾಗ
ಭಾಳ ಯೂಸ್ ಮಾಡ್ಯಾರ.
ಕಟ್ ಮಾಡಿಸಚ್ಚ ಅನ್ಕ ನೀರು ಬುಳ್ಕೊನ.
ಏ, ವಿಡಿಯೋ ಮಾಡತ್ತೇನೆ ನೀವು?
ಹಾಂ ರೀ, ಗೊತ್ತಾಗಲ್ಲಂತ ಟೆಕ್ನಿಕ್ ರೀ ಇದು.
ನನಗೆ ಗೊತ್ತಾತಂದ್ರೆ ನನಗೆ ಮಾತಾಡಕ್ಕೆ ಬರಂಗಿಲ್ಲ.
ಹಾಂ ರೀ, ಗೊತ್ತಾಗೈತಿರ್ಲ, ಇನ್ನೇನು ಮಾತಾಡ್ಬೇಕು, ಎಲ್ಲ ಮುಗ್ದೈತ್ರಿ.
ಇದು
ಕಡ್ಡಿ ಸರ್.
ಸ್ವಲ್ಪ ಇದು ಇದು ಉಳ್ದಾವ್ರಿ ಅದಕ್ಕೆ.
ಹತ್ತಿ ಹಳ್ಳಿ ಇದು ಆಗೈತೆ ಅದು.
ಹೇಗೆ ನಾ.
ಗುಡ್ ಬಾಯ್, ಗುಡ್ ಗರ್ಲ್.
ಎಷ್ಟು ಟೈಟ್ ಆಗಿ ಸುತ್ತ.
ಇವರೇ ಶರತ್.